ಅರವು ಭಾಷೆ siddaramaiah ಮೊದಲು CM ಆಗಿದ್ದಾಗ ರೇಡಿಯೋದಲ್ಲಿ ಬರ್ತಿತ್ತು. ನಮ್ಮ ಸಿಸ್ಟರ್ ಒಂದು ಮೆಸೇಜ್ ಹಾಕಿದ್ರು, ನಾವು ಕೊಲ್ಲಿಗೆ ಒಂದು ಡಬ್ಬಿ ತೋಟಿಂಗು ಅಂತ ಒಂದು ವರ್ಡ್ ಬಂದಿತ್ತು. ಏ ಪಾರಿ ಪಾರಿ ರೇಡಿಯೋಲಿ ಬಂದೊಟ್ಟುಕುದು ನಮ್ರಿಪೇಶಿ ಅಂತ. ನಾವು ಆರ್ಟ್ಸ್ ಕಾಲೇಜಲ್ಲಿದ್ದಾಗ ಸ್ಟೇಜಲ್ಲೇ ಮಾತಾಡೋರು. ಈ ದಿನದಲ್ಲಿ ಆರ್ಟಿಕಲೆಲ್ಲ ಮಾಡಿದ್ವಿ. ಸಾರು ಸಜೆಷನ್ ಮಾಡಿದ್ದಾರೆ, ಅರವು ಭಾಷೆ ಡಿಕ್ಷನರಿ ಮಾಡ್ಕೋಬೇಕಂತೇಳಿ. ಇವರು ಮಂಜುಳಾ ಅಂತೇಳಿ ಒಂದು ಥೀಸಿಸ್ ಮಾಡಿದ್ದಾರೆ ಅರವುನಲ್ಲಿ. ಅವರು ಕೂಡ ತುಂಬ ವರ್ಡ್ಸ್ಗಳನ್ನ ಬರೆದಿಟ್ಟಿದ್ದಾರೆ. ಸೊ ಒಂದು ರೆಕಾರ್ಡ್ ಮಾಡಬೇಕು. ಹಿರಿಯರಿದ್ದಾರೆ, ಅವರ ಅನುಭವಗಳನ್ನು ರೆಕಾರ್ಡ್. ನಾನಂತೂ ತುಂಬ ಪ್ರತಿದಿನ ಒಂದಷ್ಟು ರೆಕಾರ್ಡ್ ಮಾಡ್ತಾನೆ ಇರ್ತೀನಿ. ನಿನ್ನೆ 1 ಅವರ್ ಬಜ್ಜಿ ರೆಕಾರ್ಡ್ ಮಾಡಿದ್ದೀನಿ. ಆ ಥರದ್ದು ರೆಕಾರ್ಡ್ ಮಾಡಿದ್ರೆ ವರ್ಡ್ಗಳು ರೆಕಾರ್ಡ್ ಆಗಿರುತ್ತೆ. ನಿಮ್ಮ ನಿಮ್ಮ ಏರಿಯಾಗಳಲ್ಲಿ ಅಜ್ಜಿಗಳು ಅಥವಾ ತಾತಂದರು ಮಾತಾಡೋದನ್ನು ರೆಕಾರ್ಡ್ ಮಾಡಿದ್ರೆ ತುಂಬ ವರ್ಡ್ಗಳು ರೆಕಾರ್ಡ್ ಆಗಿರುತ್ತೆ ಅಂತ ನನಗನ್ಸುತ್ತೆ. ಸೊ ಶ್ರೀನಿವಾಸ್ ಸರ್ಗೆ ಅವ್ರಿಗೆ ಧನ್ಯವಾದಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಈ ಅರವು ಭಾಷೆಯ ಈ ಮುಂದೆ ನಡ್ಸ್ಕೊಂಡು ಹೋಗ್ತಾ ಇದ್ದಾರಲ್ಲ ನಮ್ಮ ಮೀನಾಕ್ಷಿ ಮೇಡಮು, ನಾಗಮ್ಮ ಮೇಡಮ್ ಆಗಿರ್ಬೋದು, ಪುರುಷೋತ್ತಮ ಬ್ರದರ್ ಆಗಿರ್ಬೋದು, ಮತ್ತು ನಮ್ಮ ಸೋದರ ಆಗಿರ್ಬೋದು, ಇವರಿಗೆ ಮೊದಲನೇದಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಈ ಅರವು ಭಾಷೆ ಮೂಲತಃ ನಮ್ಮ ದ್ರಾವಿಡರ ಭಾಷೆ. ದ್ರಾವಿಡ ಭಾಷೆ ಅಂದರೆ ನಮ್ಮ ಹಿಂದಿನ ನಮ್ಮ ಕಪ್ಪು ಜನಗಳು ಮಾತಾಡತಕ್ಕಂಥ ಭಾಷೆ. ತಮಿಳುನಾಡು ಮತ್ತು ಕರ್ನಾಟಕ ಗಡಿ ಭಾಗಗಳಲ್ಲಿರ್ತಂಥ ಹೆಚ್ಚಾಗಿ ಮಾತನಾಡುವಂಥ ಭಾಷೆ. ಈ ಭಾಷೆ ಇವತ್ತು ಏನಾಗಿದೆ ಅಂದರೆ ಸತ್ತು ಹೋಗ್ತಾ ಇದೆ. ಆ ಸತ್ತು ಹೋಗೋಂಥ ಭಾಷೆಗೆ ಜೀವ ತುಂಬುವಂಥ ಕೆಲಸನ ನಮ್ಮ ಮೀನಾಕ್ಷಿ ಮೇಡಮ್ ಅವರು ಮತ್ತು ತಂಡದ ನೇತೃತ್ವದಲ್ಲಿ ನಡೀತಾ ಇದೆ. ಇದು ನಿಜವಾಗಲೂ ಕೂಡ ಸಣ್ಣ ಕೆಲಸ ಅಲ್ಲ ಇದು. ಇದು ಸತ್ತು ಹೋದಂಥ ಮನುಷ್ಯನಿಗೆ ಜೀವ ತುಂಬುವಂಥ ಕೆಲಸ ನಡೀತಾ ಇದೆ. ಯಾಕಂದರೆ ನಾವು ಗ್ರೂಪಲ್ಲಿದ್ದೀರಿ, ಅದೇ ಎಲ್ಲ ಒಂದು ಸಭೆಗಳಿಗೂ ಬರೋಕ್ಕಾಗಿಲ್ಲ ಅಂದರೂ ಕೂಡ ನಾವು ಈ ಗ್ರೂಪ್ನ ಎನಿ ಟೈಮ್ ಯಾವಾಗಲೂ ನೋಡ್ತಾನೆ ಇರ್ತೀರಿ. ಅಲ್ಲಿನ ಸಂದೇಶಗಳು, ಅಲ್ಲಿನ ನಮ್ಮ ಅರವು ಭಾಷೆಯ ಡಿಸ್ಕಷನ್ಗಳು ಇವೆಲ್ಲ ನಿಜವಾಗಲೂ ಆರ್ಟ್ಫುಲ್ ಆಗಿರುತ್ತೆ. ಬಟ್ ಅದನ್ನು ನಾವು ಯೂಸ್ಫುಲ್ ಮಾಡ್ಕೊಬೇಕಾದ್ರೆ ನಾವು ಇವತ್ತು ಸಮಾಜದ ಒಂದು ಹಿಡಿತಕ್ಕೆ ಸಿಕ್ಕಾಕ್ಕೊಂಡು ನಮ್ಮ ಭಾಷೆನ ಬಿಟ್ಟು ನಾವು ಭಾಷೆನ ಬಿಟ್ಬಿಟ್ಟಿದ್ದೀರಿ. 25 ವರ್ಷಗಳ ಹಿಂದ್ಗಡೆ, 30 ವರ್ಷಗಳ ಹಿಂದ್ಗಡೆ ಪ್ರತಿಯೊಬ್ಬ ಮನೆಯಲ್ಲಿ ನಮ್ಮ ಅರಿವು ಭಾಷೆ ಮಾತಾಡ್ತಾಯಿದ್ರು. ಇವತ್ತಿನ ದಿನ ಹೇಳ್ಬೇಕಂದ್ರೆ ಯಾರೂ ಕೂಡ ಈ ಒಂದು ಜನ್ರೇಷನಲ್ಲಿ ತಾಯಿ ತಂದೆ ಆಗಿರ್ಬೋದು ಮಕ್ಕಳಿಗೆ ಅರಿವು ಭಾಷೆಯ ಸುಗಂಧನೇ ಕಲಿಸ್ತಾ ಇಲ್ಲ. ಯಾಕಂದರೆ ಇದು ಸಮಾಜದ ಒಂದು ದುರಂತ ಆಗಿರಬೇಕಾದ್ರೆ ಅದಕ್ಕೆ ಜೀವ ತುಂಬ್ತಾ ಇದ್ದಾರಲ್ಲ, ಮುಂದಕ್ಕೂ ಕೂಡ ನಾವು ಅವ್ರ ಜೊತೆಗೆ ಸೇರಿಕೊಂಡು ಆ ಭಾಷೆಗೆ ಜೀವ ತುಂಬುವಂಥ ಕೆಲಸ ಮಾಡ್ತೀರಿ. ಅದು ವಿದ್ಯಾವಂತರಲ್ಲಿ ಹೆಚ್ಚಾಗಿ ಬರಬೇಕು, ಮಕ್ಕಳಲ್ಲಿ ಪ್ರಜ್ಞಾವಂತರಾಗಿ ಆ ಭಾಷೆಯ ಬಗ್ಗೆ ಒಂದು ಕಾಳಜಿ ಬರಬೇಕು. ಆ ನಿಟ್ಟಲ್ಲಿ ಕೆಲಸ ಮಾಡ್ತೀವಿ. ಅವ್ರ ಜೊತೆ ನಾವು ಕೈ ಜೋಡಿಸ್ತೀರಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.